3-4 ವರ್ಷಗಳಿಂದ ವಾನರ ಸಾಮ್ರಾಜ್ಯದ ಬಗ್ಗೆ ಒಂದು ಸ್ವಲ್ಪ ಸ್ಟಡಿ ಮಾಡಿದ್ದೀನಿ. ಊಟಕ್ಕೆ ಬಡಿಸ್ಬೇಕಾದ್ರೆ ಹಸಿವಿರಬಾರ್ದು. ನಾನು ಇತಿಹಾಸ ಹೇಳ್ಬೇಕಾದ್ರೆ ನಿಮ್ಗೆ ಡೌಟ್ ಇರಬಾರ್ದು. ನೀವು
ಎಲ್ಲಿದೆ ಆ ನಿಮ್ ಎಲ್ ಡೊರಾಡೋ?
ಧ್ಯಾನಕ್ಕೆ ಕುಳಿತಿರುವಂತಹ ಒಂದು ಮುಖ ನೋಡಿದೆ. ಆ ಮುಖ ನೋಡಿದ ತಕ್ಷಣ ನನಗೆ ಜ್ಞಾನೋದಯ ಆಗ್ಬಿಡ್ತು. ಯಾಕಂದರೆ ನಾನು ವಾನರ ಸಾಮ್ರಾಜ್ಯದ ಕುರಿತಂತೂ ಹಲವಾರು ಕಲ್ಲುಗಳನ್ನು ನೋಡಿದ್ದೇನೆ. ವಾನರು ಹೇಗೆ ರಚನೆ ಮಾಡ್ತಿರೋ, ಅವ್ರ ಇತಿಹಾಸವನ್ನು ಹೇಗೆ ತಿಳಿಸಿದಂತೆ ನಾನು ಸುಮಾರು 3-4 ವರ್ಷಗಳಿಂದ ವಾನರ ಸಾಮ್ರಾಜ್ಯದ ಬಗ್ಗೆ ಒಂದು ಸ್ವಲ್ಪ ಸ್ಟಡಿ ಮಾಡಿದ್ದೀನಿ. ಯಾಕಂದರೆ ನಮ್ಮ ಮಳೆ ಮಲ್ಲೇಶ್ವರ, ಗಂಗಾವತಿ ಮಳೆ ಮಲ್ಲೇಶ್ವರ ಬೆಟ್ಟದಲ್ಲಿ ನಾನು ವಾನರು ನಿರ್ಮಿಸಿರುವಂಥ ಕಲ್ಲುಗಳನ್ನು ನೋಡಿದ್ದೀನಿ. ವಿಷ್ಣುವಿನ ದಶಾವತಾರ ಕಲ್ಲುಗಳು, ಲಿಂಗ, ನಂದಿ, ಇದೇ ರೀತಿ ಅನೇಕ ಚಿತ್ರಗಳನ್ನು ನೋಡಿ ನನಗೆ ವಾನರ ಸಾಮ್ರಾಜ್ಯ ಬಗ್ಗೆ ಕಂಪ್ಲೀಟಾಗಿ ಗೊತ್ತಿರೋದ್ರಿಂದ ನನಗೆ ತಕ್ಷಣಕ್ಕೆ ಹನುಮನ ಪಾದದಲ್ಲಿ ಆ ಒಂದು ಹನುಮಂತನ ಧ್ಯಾನಕ್ಕೆ ಕುಳಿತಿರುವ ಹನುಮಂತನ ಮುಖವನ್ನು ನೋಡಿದ ತಕ್ಷಣ ನನಗೆ ಅರ್ಥ ಆಗ್ಬಿಡ್ತು ಅಲ್ಲಿ ಏನು ನಡೆದಿದೆ ಸ್ಟೋರಿ ಅಂತೇಳಿ. ಸ್ನೇಹಿತರೆ, ಪಾದ ಅಂದರೆ ನಾವೆಲ್ಲ ಕಾಲು ಈ ರೀತಿ ಪಾದ ಅನ್ಕೊತೀವಿ, ಹನುಮನ ಪಾದ. ಆ ರೀತಿ ಪಾದ ಅಲ್ವೇ ಅಲ್ಲ. ಅಲ್ಲಿ ಮೂಡಿರುವಂತಹ ಪಾದದ ಗುರುತು ಹೆಂಗಿದೆ ಅಂದರೆ ನೋಡಿ, ಮೊದಲೇದು ಈ ಕಾಲು, ಎರಡನೇದು ಈ ಕಾಲು, ಮೂರನೇದು ಈ ಹಿಂಭಾಗ. ಈ ಮೂರು ದೇಹದ ಭಾಗಗಳು ಈ ಬಂಡೆಗೆ ಟಚ್ ಆಗಿರೋದ್ರಿಂದ ಡೈಲಿ ಹೀಗೆ ನಾನು ಕುಂತ್ರೆ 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 ಏನಾಗುತ್ತಂದರೆ ಈ ಬಂಡೆ ಸ್ವಲ್ಪ ನಿಧಾನವಾಗಿ ಸವಿಯೋಕ್ಕಾರಂಭಿಸುತ್ತೆ. ಹೀಗೆ ಸವಿದು ಈ ಸಾಪಾಗಿದೆ. ಅದೇ ರೀತಿ ಹನುಮಂತ ದಿನ ಅಲ್ಲಿ ಕೂತು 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 ಆ ಹನುಮಂತನ ಮೂರು ದೇಹದ ಭಾಗಗಳು ಅಲ್ಲಿ ಸವಿದಿವೆ. ಅಂದರೆ ಜನಸಾಮಾನ್ಯರಿಗೆ ತಿಳಿಲಿ ಅಂತ, ಈ ಇತಿಹಾಸ ತಿಳ್ಕೊಳ್ಳಿ ಅಂತ ಅಲ್ಲಿ ಒಂದು ದೊಡ್ಡ ಪಾದವನ್ನು ಕೆತ್ತಿದ್ದಾರೆ. ನಿಮ್ಗೊಂದು ಡೌಟ್ ಬಂದಿರ್ಬೋದು, ಹನುಮಂತ ಎಷ್ಟು ದೊಡ್ಡ ಗಾತ್ರದಲ್ಲಿ ಇರ್ತಾನೆ, ಹನುಮಂತ ಎಷ್ಟು ಆಜಾನುಭಾವ ಇರ್ತಾನೆ, ಅಂಥ ಇಕ್ಕಟ್ಟಿನ ಪ್ರದೇಶದಲ್ಲಿ ಹನುಮಂತ ಹೇಗೆ ಕುಂದ್ರಕ್ಕೆ ಸಾಧ್ಯ ಅಂತ ನಿಮಗೆ ಒಂದು ಡೌಟ್ ಬಂದಿರುತ್ತೆ. ಖಂಡಿತ ಸ್ನೇಹಿತರೆ, ನನಗೆ ಅದನ್ನೇ ಹೇಳಕ್ಕೆ ಹೊಂಟಿದ್ದೀನಿ. ಸ್ವಲ್ಪ ವೇಟ್ ಮಾಡಿ ಕೊನೆವರೆಗೆ ನೋಡಿ, ನಾನು ಏನು ಹೇಳಕ್ಕೆ ಹೊಂಟಿದ್ದೇನೆ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ಯಾಕಂದರೆ ಎಂಥ ಅದ್ಭುತವಾದ ಇತಿಹಾಸ ನಮ್ಮಿಂದ ಮರೆ ಆಗಿತ್ತು ಅಂತ ಇಷ್ಟು ದಿನ ಅಂತ ನೀವು ತುಂಬ ಬೇಜಾರಾಗ್ತೀರಾ. ನಾನು ಹೇಳುವಂಥದ್ದು ಏನು ಕತೆ ಇದೆ, ನೀವೊಂದು 1000 ವರ್ಷ ಹಿಂದೆ ಹೋದರೂ ಅದೇ ಸತ್ಯವಾಗಿರುತ್ತೆ, ಒಂದು 100 ವರ್ಷ ಮುಂದೆ ಹೋದ್ರೂ ಅದೇ ಸತ್ಯವಾಗಿರುತ್ತೆ. ಯಾಕಂದರೆ ಇದನ್ನು ನಾನು ಸಾವಿರಾರು ಬಾರಿ ಯೋಚನೆ ಮಾಡಿ ಸಾಕಷ್ಟು ಬಾರಿ ಈ ಪುರಾವೆಗಳನ್ನು ಕಲೆ ಹಾಕಿ ಈ ಒಂದು ಇತಿಹಾಸವನ್ನು ನಿಮಗೆ ಹೇಳ್ತಿದ್ದೇನೆ. ನೋಡಿ, ಹನುಮಂತ ಒಂದು ದಿನ ಎರಡು ದಿನ ಕುಳಿತುಕೊಂಡ್ರೆ ಅಲ್ಲಿ ಹೆಜ್ಜೆ ಗುರುತು ಖಂಡಿತ ಮೂಡಲ್ಲ. ಆತ ಸಾವಿರಾರು ಬಾರಿ ಅಲ್ಲಿ ಕುಳಿತುಕೊಂಡಿದ್ದರಿಂದ ಆತನ ಒಂದು ಹೆಜ್ಜೆ ಗುರುತು ಆ ಬಂಡೆ ಮೇಲೆ ಮೂಡಿದೆ. ಅಂದರೆ ಆ ಬಂಡೆ ಸವಿದು ಹೋಗಿದೆ.
ಯಾಕೆ ಅಷ್ಟು ಬಾರಿ ಹನುಮಂತ ಆ ಒಂದು ಪ್ಲೇಸ್ನಲ್ಲಿ ಕುಳಿತುಕೊಂತಿದ್ದ? ಆ ಸ್ಥಳಕ್ಕೂ ಹನುಮಂತನಿಗೆ ಏನು ಸಂಬಂಧ? ಆ ಸ್ಥಳದಲ್ಲಿ ಅಂಥದ್ದೇನಿದೆ? ಈ ಒಂದು ಪ್ರಶ್ನೆ ನನಗೆ ಭಾಳ ಗಾಢವಾಗಿ ಕಾಡಿತು. ಒಂದು ದಿನ ನಾನು ಗೂಗಲ್ ಅರ್ತ್ ಮುಖಾಂತರ ಈ ಸ್ಥಳವನ್ನು ನೋಡ್ತಿದ್ದೆ. ಅದರ ಪಕ್ಕದಲ್ಲೇ ಇದೆ ಆ ಬೆಟ್ಟ. ಆ ಬೆಟ್ಟವನ್ನು ನಾನು ಗೂಗಲ್ ಮ್ಯಾಪ್ ಮುಖಾಂತರ ನೋಡಿದಾಗ ಒಂದು ಮರಿ ಕೋತಿ ಒಂದು ಬಾಯಿ ತೆರೆದುಕೊಂಡು ಬಿದ್ದಿರುವಂಥ ಚಿತ್ರ ಕಾಣಿತು. ಇನ್ನೂ ಸೂಕ್ಷ್ಮವಾಗಿ ನೋಡಿದೆ, ಇದೇನೋ ನಾನು ಮತ್ತೆ ನಾನು ಕಲ್ಪನೆ ಗಿಲ್ಪನೆ ಮಾಡ್ಕೊಂತೀನಪ್ಪ ಅಂತೇಳಿ. ಖಂಡಿತ ಇಲ್ಲ, ಅದು ಹಾಗೆ ಸ್ಪಷ್ಟವಾಗಿ ಕಾಣಿತು. ನನಗೆ ಪೂರ್ತಿಯಾಗಿ ಕಥೆನೇ ಅರ್ಥ ಆಗ್ಬಿಡ್ತು. ನೋಡಿ, ಹನುಮಂತ ಬಾಲ್ಯದಲ್ಲಿದ್ದಾಗ anjaandri parvata ದಿಂದ ಆತ ಆಡ್ತಾನೆ. ಆ anjaandri parvata ದ ಮೇಲ್ಭಾಗದಿಂದ ನಾನು ಕಳೆದ ವಿಡಿಯೋದಲ್ಲಿ ತೋರಿಸಿದೆ, ಮಂಗ ಒಂದು ಮೇಲಕ್ಕೆ ಹಾರುವಂಥ ಚಿತ್ರ ಕಾಣುತ್ತಿತ್ತು. ಸತ್ಯವಾಗಲೂ ಅಲ್ಲಿ ವಾನರರು ಆ ಕಲ್ಲುಗಳನ್ನು ಆ ರೀತಿ ರಚನೆ ಮಾಡಿದ್ದಾರೆ. ಯಾಕಂದರೆ ಹನುಮಂತನ ಒಂದು ಕತೆ ನಡೆದಿದೆಯಲ್ಲ, ಆ ಕಥೆನ ನೆನಪಿಸೋಕ್ಕೆ ಅಲ್ಲಿ ಕಲ್ಲುಗಳಿಂದ ಹನುಮಂತನ ಒಂದು ಚಿಕ್ಕ ಬಾಲ ಹನುಮ ಮೇಲಕ್ಕೆ ಹಾರುವಂತಹ ಒಂದು ಬೆಟ್ಟದ ಮೇಲೆ ಕಲ್ಲುಗಳನ್ನು ಜೋಡಿಸಿದ್ದಾರೆ. ಅದು ನಮಗೇನಪ್ಪ ಅಂದರೆ ಹನುಮಂತ ಈ ಸ್ಥಳದಲ್ಲಿ ಇಂದ ಹನುಮಂತ ಹಾರಿದ ಅನ್ನೋದನ್ನು ನಮಗೆ ಆ ಒಂದು ದೃಶ್ಯ ಹೇಳುತ್ತೆ. ಅಲ್ಲಿಂದ ಹಾರಿದಂಥ ಹನುಮಂತ ಇಂದ್ರದೇವನಿಂದ ಓಡಿಸ್ಕೊಂಡು ಈಗೇನು ಹನುಮಂತ ಪಾದ ಪಕ್ಕದಲ್ಲಿದೆ ಅಲ್ಲಿ ಬಂದು ಬೀಳ್ತಾನೆ. ಅಲ್ಲಿಂದ ಬಿದ್ದಂತಹ ಹನುಮಂತನನ್ನು ವಾಯುದೇವ ಎತ್ಕೊಂಡು ಈಗೇನು ಹನುಮಂತ ಪಾದ ಹೇಳಿದ್ನಲ್ಲ ಆ ಒಂದು ಚಿಕ್ಕ ಗುಹೆಯಲ್ಲಿ ಹೋಗ್ತಾನೆ. ಅದಾದ ನಂತರ ವಾಯು ಇಡೀ ಭೂಮಂಡಲದಲ್ಲಿರುವ ತನ್ನ ಗಾಳಿಯನ್ನು ಸ್ತಬ್ಧ ಮಾಡಿಬಿಡ್ತಾನೆ. ಅಂದರೆ ಆ ಒಂದು ಚಿಕ್ಕ ಗುಹೆಯಲ್ಲಿ ಮಾತ್ರ ಸೀಮಿತ ಆಗಿರ್ತಾನೆ. ಉಳುಕಿದ ಪ್ರಾಣಿ ಸಂಕುಲ ಎಲ್ಲ ನಾಶವಾಗುತ್ತೆ. ಇದನ್ನು ಗಮನಿಸಿದಂತಹ ಇಂದ್ರಾದಿ ದೇವತೆಗಳು ಬಂದು ಆ ಗುಹೆ ಮುಂದೆ ಅಂಗಲಾಚಿ ಬೇಡಿಕೊಂಡು ಹನುಮಂತನಿಗೆ ಅದ್ಭುತ ದಿವ್ಯ ವರಗಳನ್ನು ಕೊಡುವುದಾಗಿ ಭರವಸೆ ಕೊಟ್ಟಾಗ ಅಲ್ಲಿ ವಾಯುದೇವ ಹೊರಗಡೆ ಬರ್ತಾನೆ. ಇದೆಲ್ಲ ನೀವು ಕೇಳಿರುವಂತಹ ಸ್ಟೋರಿ. ಈ ಒಂದು ಕತೆ ನಡೆದಿದ್ದು ನಿಜವಾಗಲೂ ನಮ್ಮ ಹಂಪಿಯ ಪ್ರದೇಶದಲ್ಲೇ. ಈ ಒಂದು ಘಟನೆ ನಡೆದ ನಂತರ ಹನುಮಂತನಿಗೆ ಈ ಒಂದು ಪ್ರದೇಶ ತುಂಬ ವಿಶೇಷವಾಗುತ್ತೆ. ಯಾಕಂತ ಕೇಳಿ, ಹನುಮಂತ ಎಷ್ಟು ಶಕ್ತಿಶಾಲಿ ಆಗಿರ್ತಾನೆ ಅಂದರೆ ಆತನ ಎದುರು ನಿಂತು ಯಾವ ರಾಕ್ಷಸ ಕೂಡ ಯುದ್ಧ ಮಾಡೋಕ್ಕಾಗಲ್ಲ. ಯಾಕಂದರೆ ಅಷ್ಟು ಬಲಶಾಲಿ ಆಗಿರ್ತಾನೆ. ಆತನ ಅಷ್ಟು ಬಲಶಾಲಿ ಕಾರಣ ದೇವಾನುದೇವತೆಗಳಿಂದ ಪಡೆದಂತಹ ವರಗಳು.
कल उस शक्ति के सही उपयोग की क्षमता देगा जो हनुमान को एक आम वानर से ज्ञान गुण सागर बना।
ಆ ವರಗಳನ್ನು ಎಲ್ಲಿ ಪಡೆದಿರ್ತಾನೆ ಅಂದರೆ ಹನುಮಂತ ಈ ಒಂದು ಹನುಮನ ಪಾದ ಏನಿದೆ ಇಲ್ಲೇ ಆತ ವರಗಳನ್ನು ಪಡೆದಿರ್ತಾನೆ. ಮತ್ತು ವಾಯುದೇವ ಆತನನ್ನು ರಕ್ಷಣೆ ಮಾಡಿದ್ದು ಅದೇ ಒಂದು ಸ್ಥಳದಲ್ಲಿ. ಆ ಒಂದು ಸ್ಥಳ ತುಂಬಾ ಅಚ್ಚುಮೆಚ್ಚು. ಹಾಗಾಗಿ ಪ್ರತಿನಿತ್ಯಲೂ ಬಂದು ಹನುಮಂತ ಅಲ್ಲಿ ಧ್ಯಾನ ಮತ್ತು ತಪಸ್ಸನ್ನು ಮಾಡ್ತಿರ್ತಾನೆ. ಆದ ನಂತರ ವಾನರರು ಈಗ ಕಾಲಕ್ರಮೇಣ ಈ ಕಾಲಗಳೆಲ್ಲ ಉರುಳುತ್ತಾ ಬಂದಾಗ ವಾನರರು ಏನು ಮಾಡ್ತಾರೆ ಅಂದರೆ, ಇಂಥ ಒಂದು ಅದ್ಭುತವಾದ ಕತೆ ಆ ಒಂದು ಸ್ಥಳದಲ್ಲಿ ನಡೆದಿದೆ. ಅದನ್ನು ಹಂಗೆ ಬಿಟ್ಟರೆ ಅದನ್ನು ಕಾಲದ ಹೊಡೆತಕ್ಕೆ ಎಲ್ಲ ಕಳೆದೋಗ್ಬಿಡುತ್ತೆ, ಇದೆಲ್ಲ ಮರ್ತು ಬಿಡ್ತಾರೆ. ಬಿಸಿಲು ಮಳೆಗೆ ಈ ಒಂದು ಹನುಮಂತನ ಏನು ಹೆಜ್ಜೆ ಗುರುತು ಮೂಡಿದೆ ಅದೆಲ್ಲ ಹಾಳಾಗ್ಬಿಡುತ್ತೆ.
ಗೊತ್ತಿಲ್ಲದೆ ಯಾರು ಅದ್ರ ಮೇಲೆ ತುಳಿದು ನಡೆದಾಡಿಬಿಡ್ತಾರೆ ಅಂತ ಏನು ಮಾಡ್ತಾರೆ ವಾನರ್ ಅಂದರೆ, ಒಂದು ದೊಡ್ಡ ಬಂಡೆ ಕಲ್ಲನ್ನ ತಂದು ಎರಡು ಬಂಡೆಯ ನಡುವೆ ಆ ಕಲ್ಲನ್ನ ಇಡ್ತಾರೆ. ಆವಾಗ ಅದು ಒಂದು ಸುರಕ್ಷಿತವಾಗಿ ಉಳ್ಕೊಳ್ಳುತ್ತೆ. ಇದಾದ ನಂತರ ರಾಜ ಮಹಾರಾಜರ ಕಾಲಘಟ್ಟ ಬರುತ್ತೆ. ಆಗ ಋಷಿಮುನಿಗಳು ಏನು ಮಾಡ್ತಾರೆ ಅಂದರೆ ರಾಜರಿಗೆ ತಿಳಿಸ್ತಾರೆ, ಈ ರೀತಿಯ ಒಂದು ಕತೆ ನಡೆದಂಥ ಸ್ಥಳ ಇದೆ, ಇದನ್ನು ನಾವು ತಿಳಿಸ್ಬೇಕು ಜನರಿಗೆ, ಸಾಮಾನ್ಯ ಜನರಿಗೆ ತಿಳಿಸ್ಬೇಕು, ಅಲ್ಲಿ ಪೂಜೆ ಪುನಸ್ಕಾರ ನಡಿಬೇಕಂತ. ಅಲ್ಲಿ ನೀವು ನೋಡ್ತಿರ್ಬೋದು, ಅಲ್ಲಲ್ಲಲ್ಲಿ ಹೋಲ್ ಹಾಕಿ, ಅಂದರೆ ಅದಕ್ಕೇನೋ ಒಂದು ಸ್ವಲ್ಪ ಕಟ್ಟಿಗೆ ಅಥವಾ ಈ ಥರ ಕಬ್ಬಿಣದ ಒಂದು ರಾಡ್ಗಳನ್ನು ನಿಲ್ಲಿಸಿ ಅಲ್ಲಿ ಒಂದು ಬಟ್ಟೆ ಕಟ್ಟಿ ಮುಂದೆ ಒಂದು ಪೂಜೆ ಮಾಡುವ ರೀತಿಯಲ್ಲಿ ಮಾಡ್ತಾರೆ. ಇದಾದ ನಂತರ ರಾಜ ಮಹಾರಾಜರ ಕಾಲ ಎಲ್ಲ ಹೋಗ್ಬಿಡುತ್ತೆ. ಕಾಲಕ್ರಮ ಕಾಲ ಉರುಳಿ ಅದೆಲ್ಲ ಕಥೆಯೆಲ್ಲ ಪೂರ್ತಿ ಮರೆತು ಹೋಗ್ಬಿಡ್ತಾರೆ. ನಾವು ಜನಸಾಮಾನ್ಯರು ಹೋದಾಗ, ಆ ಪ್ರದೇಶಕ್ಕೆ ಹೋದಾಗ ನಾವು ಅನ್ಕೊಂತೀವಿ ಹನುಮನ್ ಪಾದ ಅಂದರೆ ಅಲ್ಲಿ ವಿಜಯನಗರದ ರಾಜರು ಕೆತ್ತಿದಾರಲ್ಲ ಅದೇ ಪಾದ ಅಂದ್ಕೊತೀವಿ. ಆದರೆ ಇದರ ಹಿಂದೆ ಇಷ್ಟು ದೊಡ್ಡ ಕಥೆ ಇದೆ ಅಂತ ಖಂಡಿತ ಅದು ಯಾರಿಗೂ ಖಂಡಿತ ಗೊತ್ತಿಲ್ಲ. ತುಂಬ ತಲೆ ಕೆಡಿಸ್ಕೊಂಡು ನಾನು ಈ ರೀತಿಯ ಒಂದು ಇತಿಹಾಸವನ್ನು ಸ್ವಲ್ಪ ಏನೋ ಒಂದು ಸ್ವಲ್ಪ ಕಂಡಿಡ್ದಾಗೇನೋ ಸ್ವಲ್ಪ ತಿಳ್ಕೊಂಡೆ. ಇನ್ನೊಂದು ವಿಚಾರ ಹೇಳ್ಬೇಕು, ನಾನು ಅವಾಗಲಿದ್ದ ವಾನರು ಇಷ್ಟು ದೊಡ್ಡ ನಿಮಗೆ ನಂಬಕ್ಕೆ ಅಸಾಧ್ಯ ಅನಿಸುತ್ತೆ. ಯಾಕಂದರೆ ಈ ರೀತಿಯ ಕಥೆಗಳನ್ನು ನೀವು ಕೇಳಿರಲ್ಲ. ಇವೆಲ್ಲ ವಾನರು ಈ ಥರ ಕಲ್ಲಿಡ್ತಾರಂದರೆ ಯಾರು ಇತಿಹಾಸಕಾರರು ಹೇಳಿಲ್ಲ, ಎಲ್ಲಿ ಹೇಳಿದನ್ನು ಕೇಳಿಲ್ಲ, ನೀನೇನಪ್ಪ ಹೊಸ್ದಾಗಿ ಹೇಳ್ತಿದ್ಯಾ, ಯಾರಪ್ಪ ನೀನು ಅಂದ್ಕೊಂಡಿರ್ತೀರ. ನನ್ನ ಬಗ್ಗೆ ನೀವು ಹೇಳೋದು ತಿಳ್ಕೊಳೋದೇನೋ ಭಾಳ ಇದೆ. ಇದು 100ರಲ್ಲಿ ಬರೀ ಒಂದು 10% ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ಇದು ವಾನರ ಕಲ್ಲುಗಳನ್ನು ಯಾಕೆ ರಚನೆ ಮಾಡ್ತಿದ್ರು ಅದು ಇನ್ನೊಂದು ಪುರಾವೆ ಇದೆ, ಅದು ನಿಮಗೆ ನೋಡಿಬಿಟ್ರೆ ನೀವು ತುಂಬ ಶಾಕ್ ಅನಿಸುತ್ತೆ. ಮೊದಲಿಗೆ ಹೇಳಿದೆ ನಾನು, ನೆಗೆಟಿವ್ ಕಮೆಂಟ್ ಮಾಡಿದ್ರಲ್ಲ ನಾನು ವೀಡಿಯೋಗೆ, ಅವ್ರಿಗೆ ತುಂಬ thanks. ಯಾಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಒಂದು ಪುರಾವೆನ ನಾನು ಮಿಸ್ ಮಾಡಿದ್ದೆ, ಯಾವುದೋ ಓದೋ ಒಂದು ವೀಡಿಯೋದಲ್ಲಿ ಮಿಸ್ ಮಾಡಿದ್ದೆ ಇದನ್ನು ತೋರಿಸ್ಬೇಕನ್ನೋದನ್ನು. ನೀವು ಯಾವಾಗ ನನಗೆ ಬುಲ್ಡೆ ಇತಿಹಾಸ ಪಲ್ಡೆ ಇತಿಹಾಸ ಅಂತ ಹೇಳ್ಬಿಟ್ರೆ ನನಗೆ ತುಂಬ ಬೇಜಾರುತ್ತೆ. ಈ ಒಂದು ಪುರಾವೆಯನ್ನು ಸಹ ತೋರಿಸ್ಬಿಡೋಣ ಈ ವಿಡಿಯೋ ಮೂಲಕ ಅಂತೇಳಿ ನನಗನ್ನಿಸಿದೆ. ಅದಕ್ಕೆ ಈ ಲಾಸ್ಟಿಗೆ ಹನುಮಂತನನ್ನು ವಾಯುದೇವ ಎತ್ಕೊಂಡು ಹೊಂಟಿದ್ದಾನಲ್ಲ, ಆ ಒಂದು ಚಿತ್ರವನ್ನು ತೋರಿಸೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ನೋಡಿಬಿಡಿ ಒಂದ್ಸಲ ಅದನ್ನು. ಸರಿ ಸ್ನೇಹಿತರೆ, ನೋಡಿದ್ರಲ್ಲ ವಾಯುದೇವ ಹೇಗೆ ಹನುಮಂತನನ್ನು ಹೊತ್ಕೊಂಡು ಹೊಂಟಿದ್ದಾನಂತ, ಹೇಗೆ ಅಷ್ಟಷ್ಟು ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳನ್ನು ಜೋಡಿಸಿದ್ದಾರೆ. ನೀವು ಬರೀ ಒಂದೇ ಆ್ಯಂಗಲಿಂದ ನಿಮಗೆ ಈ ರೀತಿಯ ಒಂದು ಚಿತ್ರ ಕಾಣುತ್ತೆ. ಇದು ಟೋಟಲ್ 4 ಚಿತ್ರ ಕಾಣುತ್ತೆ. ಇದನ್ನು ನಾವು ಬೇರೆ ಬೇರೆ ಆ್ಯಂಗಲಲ್ಲಿ ನೋಡಿದ್ರೆ 4 ಚಿತ್ರ. ನನ್ನ ಹತ್ರ ಡ್ರೋನ್ ಇದ್ದಿದ್ರೆ ಖಂಡಿತ ಅದು ಬೇರೆ ರೀತಿಯಲ್ಲೇ ತೋರಿಸಿದೆ. ಬಟ್ ಆ ಡ್ರೋನ್ ನನ್ನ ಕೈ ಬರುತ್ತೆ ಒಂದಿನ. ವಾನರರ ಕಲೆಗಳ ಏನದಾವೆ ಎಲ್ಲ ನಿಮಗೆ ತೋರಿಸ್ತೀನಿ, ಕಾಯ್ತೀರಿ. ಓಕೆ ಸ್ನೇಹಿತರೆ, ಇದೇ ಒಂದು ಜನವರಿ 22ಕ್ಕೆ ರಾಮ ಮಂದಿರ ಉದ್ಘಾಟನೆ ಇದೆ. ಅದು ತುಂಬ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಸಿಹಿ ಸುದ್ದಿ ಅಂತ ಹೇಳ್ಬೋದು. ರಾಮ ಜನ್ಮಭೂಮಿ ಹೇಗೆ, ಅದೇ ರೀತಿ ಕಿಷ್ಕಿಂಧೆಯ ನಮ್ಮ ಹನುಮ ಜನ್ಮಭೂಮಿ ಹಾಗೆ. ಹನುಮ ಜನ್ಮಭೂಮಿ ಹೇಗೆ anjaandri parvata ನೋ ಅದೇ ರೀತಿ ನಮ್ಮ ಹನುಮನ ಪಾದ ಕೂಡ ಅಷ್ಟೇ ಪವಿತ್ರವಾದಂಥ, ಅಷ್ಟೇ ಮಹತ್ವವಿರುವಂಥ ಸ್ಥಳ. ಈ ಒಂದು ಸ್ಥಳ ನೀವೇನಾದರೂ ಮಿಸ್ ಮಾಡ್ಕೊಂಡಿದ್ದೀರಿ, ನೋಡಿಲ್ಲ ಅಂದರೆ ನಾನು ವೀಡಿಯೋ ನೋಡಾದ್ಮೇಲೆ ಹೋಗಿ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಬ್ಬರು ಮೂವರು ಹೋಗಬೇಡಿ ಈ ಸದ್ಯ ಪರಿಸ್ಥಿತಿಯಲ್ಲಿ, ಒಂದು ನಾಲ್ಕೈದು ಜನ ಸೇರಿ ಹೋಗಿ. ಯಾಕಂದರೆ ಈಗ ಅದು ಸದ್ಯ ನಿರ್ಜನ ಪ್ರದೇಶ, ಅತಿ ಹೆಚ್ಚು ಜನ ಯಾರು ಹೋಗಲ್ಲ. ಅಲ್ಲೆಲ್ಲ ಸ್ವಲ್ಪ ಚಿರತೆ ಪರತೆ ಇರೋದ್ರಿಂದ ಸ್ವಲ್ಪ ಸೇಫಲ್ಲ. ಒಂದಿಷ್ಟು ನಾಲ್ಕೈದು ಜನ ಸೇರಿ ಹೋಗಿ ಅಂತ ಈ ವಿಡಿಯೋ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಸರಿ ಸ್ನೇಹಿತರೆ, ನಿಮಗೇನಾದರೂ ಡೌಟ್ ಇದ್ದರೆ ಈ ವಿಡಿಯೋದ ಬಗ್ಗೆ ಮತ್ತೆ ಕಮೆಂಟ್ ಮಾಡಿ. ಅದೇನೋ ದೊಡ್ಡವ್ರು ಒಂದು ಮಾತು ಹೇಳ್ತಾರಲ್ಲೇ, ಊಟಕ್ಕೆ ಬಡಿಸ್ಬೇಕಾದ್ರೆ ಹಸಿವಿರಬಾರ್ದು. ನಾನು ಇತಿಹಾಸ ಹೇಳ್ಬೇಕಾದ್ರೆ ನಿಮ್ಗೆ ಡೌಟ್ ಇರಬಾರ್ದು. ನೀವೇನೇ ಕಮೆಂಟ್ ಮಾಡಿ ಅದಕ್ಕೆ ಉತ್ತರ ಕೊಡೋಕೆ ನಾನು ರೆಡಿ ಇರ್ತೀನಿ. ಅದಕ್ಕೆ ಸಾಕ್ಷಿ ಪುರಾವೆ ಜೊತೆಗೆ ಬರ್ತೀನಿ, ಸುಮ್ಮನೆ ಸುಳ್ಳ ಪಳ್ಳ ಕಥೆಯೆಲ್ಲ ಹೇಳಲ್ಲ. ಯಾರು ನಮ್ಮ ಚಾನಲ್ಗೆ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಎಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.